ಹೆಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ವೀಡಿಯೋಸ್ನ ಮಾಡಿ ತುಂಬ ದಿನವೇ ಆಯಿತು. ಏನಿಲ್ಲ, ಕೆಲಸಗಳಲ್ಲಿ ಬ್ಯುಸಿ ಇದ್ದೆ ಅಷ್ಟೇ, ಅದೊಂದೇ ಕಾರಣಕ್ಕೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಮುಂದೆ ನಾನು ಟ್ರೈ ಮಾಡ್ತೀನಿ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋದಕ್ಕೆ, ಓಕೆನಾ? ಇಲ್ಲಿ ನಾನು ನೀವು ತಮ್ನೈಲಲ್ಲಿ ನೋಡಿರ್ಬೋದು, ರಂಜಿತಾ ಸೀಮಂತ ಫಂಕ್ಷನ್ನ ಈ ವಿಡಿಯೋಲಿ ಕ್ಯಾಪ್ಚರ್ ಮಾಡಿ ಹಾಕ್ತಿದ್ದೀನಿ. ಹಾಗೆಯೇ ಅವಳದು ಮೆಟರ್ನಿಟಿ ಶೂಟ್ ಕೂಡ ಇತ್ತು, ಅದನ್ನು ಕೂಡ ಇದೇ ಒಂದು ವ್ಲಾಗಲ್ಲಿ ಹಾಕ್ತಿದ್ದೀನಿ. ಎರಡನ್ನೂ ಒಂದೇ ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಲೆಂದಿ ವಿಡಿಯೋನೂ ಇಲ್ಲ, ಸೊ ಪ್ಲೀಸ್ ಲಾಸ್ಟ್ವರೆಗೂ ನೋಡಿ, ಫಾಲೋ ಮಾಡಿ, ಓಕೆನಾ? ಸೊ ಇಲ್ಲಿ ನಾವು ರಂಜಿತಾಗೆ ಫೋಸ್ ಹೇಳ್ಕೊಡೋಣ ಅಂತ ಬಂದಿದ್ದು. ಬಟ್ ಏನಪ್ಪ ಅಂದರೆ ಫೋಸ್ ಹೇಳ್ಕೊಡೋಕ್ಕೆ ಅಂತಲೇ ಒಬ್ಬರಿದ್ದರು ಆಲ್ರೆಡಿ, ಅದಕ್ಕೆ ನಾವು ಸುಮ್ಮನೆ ಕುತ್ಕೊಂಡು ಚಿಲ್ ಮಾಡ್ತಾಯಿದ್ದೋ. ಹಾಗೆ ಇವರೇ ನೋಡಿ ನಮ್ಮ ಫೋಟೋಗ್ರಾಫರು, ನಮ್ಮ ಮದುವೆ ಫೋಟೋಗ್ರಾಫರು, ಪ್ರೀ ವೆಡ್ಡಿಂಗು, ಇವಾಗ ಮೆಟರ್ನಿಟಿ ಶೂಟು, ನೆಕ್ಸ್ಟು ಬೇಬಿ shoot ಎಲ್ಲ ಇವರೇ ಮಾಡೋದು. ನಮ್ಮದೊಂಥರ ಫ್ಯಾಮಿಲಿ ಕ್ಯಾಮ್ರಾಮ್ಯಾನ್ ಥರ ಆಗಿಬಿಟ್ಟಿದ್ದಾರೆ. ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು ಇವತ್ತು ಬೆಳಿಗ್ಗೆನೇ. ಇವತ್ತು ಬೆಳಿಗ್ಗೆ ಬಂದಾಗಲೇ ಗೊತ್ತಾಯಿತು ಇವರು ಮೆಟರ್ನಿಟಿ ಶೂಟ್ನ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಸೊ ಎನಿವೇಸ್ ಪ್ಲ್ಯಾನ್ ಮಾಡಿದ್ರಲ್ಲ, ನಾನು ಬೆಳಿಗ್ಗೆ ಹೋಗಿ ನಾಷ್ಟ ಎಲ್ಲ ಮಾಡಿ ರಂಜಿತಾಗೆ ರೆಡಿ ಎಲ್ಲ ಮಾಡಿ ಮೆಟರ್ನಿಟಿ ಶೂಟ್ಗೆ ಕರ್ಕೊಂಡು ಹೋದು. ಹೇಗೆ ಕಾಣಿಸ್ತಿದ್ದಾಳೆ ರಂಜಿತಾ ಅಂತ ಹೇಳೋದನ್ನ ಮಾತ್ರ ಮರಿಬೇಡಿ. ಹಾಗೆಯೇ ನಾನು ಏನೂ ರೆಡಿ ಆಗಿರಲಿಲ್ಲ, ಮುಖನೂ ತೊಳೆದಿರಲಿಲ್ಲ, ಬ್ರಷ್ ಕೂಡ ಮಾಡಿರಲಿಲ್ಲ. ಅಷ್ಟು ಅರ್ಜೆಂಟಲ್ಲಿ ಬಂದಿದ್ದು ಶೂಟ್ಗೆ ಬೆಳಗ್ಗೆ. ಆಮೇಲೆ ಬಿಸಿಲು ಬಂದರೆ ಚೆನ್ನಾಗಿರಲ್ಲ ಅಂತ ಅಲ್ಲೇ ಒಂದು ಸ್ಪೇರ್ ಡ್ರೆಸ್ ಇತ್ತು ರಂಜಿತಾದು, ಅದನ್ನೇ ಹಾಕ್ಕೊಂಡು ಮಾಸಿ ಮಾಮಿ ಅಂತ ಫೋಟೋ ತೆಗೆಸ್ಕೊಂಡು, ಮಾಸಿ ಅಂತ ಅಂದರೆ ದೊಡ್ಡಮ್ಮ ಚಿಕ್ಕಮ್ಮ ಆಗ್ಬೋದು, ಮಾಮಿ ಅಂತ ಅಂದರೆ ಅತ್ತೆ ಆಗ್ತಾರೆ. ಸೊ ಹೇಗೆ ಮಿಸ್ ಮಾಡ್ಕೊಳ್ಳೋಕ್ಕಾಗುತ್ತಲ್ವ ಫೋಟೋ. ಅದಾದಮೇಲೆ ನೋಡಿ, ಪ್ರೀ ವೆಡ್ಡಿಂಗ್ ಶೂಟ್ಗೆ ಆಗಲಿ ಅಥವಾ ಮೆಟರ್ನಿಟಿ ಶೂಟ್ಗೆ ಆಗಲಿ, ಯಾವುದೇ ಒಂದು ಶೂಟ್ಗೆ ಆಗಲಿ ಬಂದರೆ ಯಾವ ಫಜೀತಿ ಇರುತ್ತೆ ಅಂತ ಎಲ್ಲನೂ ಎತ್ಕೊಂಡು ಎಲ್ಲೆಲ್ಲಿ ಗಜಿ ಬಿಜಿ ಎಲ್ಲ ಮಾಡಿಕೊಂಡು ಹೋಗೋದೇ ಆಗುತ್ತೆ. ನಾವು ಪ್ಲ್ಯಾನ್ ಅಂದರೆ ಅಷ್ಟು ಏನು ತುಂಬ ಏನದು ತುಂಬ ಥೀಮ್ ಏನು ತೆಗ್ಸಿಲ್ಲ ನಾವು, ಜಸ್ಟ್ ನಾರ್ಮಲಾಗಿ ಒಂದು ಮೆಟರ್ನಿಟಿ ಫೋಟೋ ಶೂಟ್ನ ಮಾಡಿಸ್ಕೊಂಬಂದಿದ್ದು ಅಲ್ಲೇ ನಮ್ಮ ಕಾಕ್ತಿಯಲ್ಲೇ. ನೆಕ್ಸ್ಟು ಇನ್ನು ನಾಳೆಗೆ ರಂಜಿತಾದು ಸೀಮಂತ ಇತ್ತಲ್ಲ, ಅದರಿಂದ ಅವ್ರ ಮನೆಯವರೆಲ್ಲ ಬಂದಿದ್ದರು, ಅವ್ರನ್ನ welcome ಮಾಡ್ತಾಯಿದ್ದು. ನೋಡಿ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ಬಂದಿದ್ದ ತಕ್ಷಣ ಕಾಲಿಗೆ ನೀರು ಹಾಕೊಳ್ಳೋದಕ್ಕೆ ನೀರು ಕೊಡಬೇಕು, ಇದು ಇಲ್ಲಿನ ಪದ್ಧತಿ ಅಂತಲೇ ಹೇಳ್ಬೋದು. ಆಮೇಲೆ ಅವರು ಬುತ್ತಿ ತಂದಿರ್ತಾರೆ, ಊಟದ ಬುತ್ತಿ ತಂದಿರ್ತಾರೆ. ನಾನು ನಿಮಗೆ ಮುಂದೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ ಆ ಬುಟ್ಟಿಲಿ ಏನೇನು ಮಾಡ್ತಾರೆ ಏನೇನು ಅಂತ, ಓಕೆನಾ? ಸೊ ಏನು ಆ ಬುತ್ತಿ ತಂದಿರ್ತಾರಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಒಳಗಡೆ ಕರ್ಕೊಬೇಕು. ನನಗೆ ಇದನ್ನೆಲ್ಲ ಮಾಡಬೇಕು ಅಂತ ತುಂಬ ಕ್ಯೂರಿಯಾಸಿಟಿಲಿ ಇರ್ತೀನಿ ನಾನು ಯಾವಾಗ್ಲೂ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೋಗ್ತೀನಿ. ನೋಡಿ, ಆರತಿನ ನಾನೇ ಮಾಡ್ತೀನಿ ಅಂತ ನಾನೇ ಕೇಳಿ ನಾನೇ ತೊಗೊಂಡು ನಾನೇ ಮಾಡ್ತಿದ್ದೀನಿ. ನನಗೆ ಈ ಥರ ಎಲ್ಲ ಪಾರ್ಟಿಸಿಪೇಟ್ ಮಾಡೋದಕ್ಕೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಯಾವಾಗಲೂ ಕ್ಯೂರಿಯಾಸಿಟಿಯಲ್ಲೇ ನಾನು ಮಾಡ್ತೀನಿ ಅಂತ ಹೋಗ್ತೀನಿ.
ಅದಾದಮೇಲೆ ಅವ್ರು ಬಂದಿದ ತಕ್ಷಣ ಬುತ್ತಿ ಓಪನ್ ಮಾಡೋದು ಬೇಡ, ಅವ್ರು ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಲಿ ಅಂಥೇಳಿ ಇಲ್ಲಿ ಕಾಫಿ ಅಥವಾ ಟೀ, ಕಾಫಿ ಕುಡಿಯೋದಿಲ್ಲ ಯೂಶ್ವಲಿ ಬೆಳಗಾವಿ ಮಂದಿ ಗೊತ್ತಿರ್ಬೋದು, ಟೀನೇ ಜಾಸ್ತಿ ಕುಡಿಯೋದು. ಸೊ ಟೀ ಕೊಡ್ತಾಯಿದ್ದು. ಅದಾದಮೇಲೆ ಮುತ್ತೈದೆಯರ ಕೈಯಲ್ಲಿ ಈ ಥರ ಬುತ್ತಿ ಏನು ತಂದಿರ್ತಾರಲ್ಲ ಅದಕ್ಕೆ ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಆರತಿ ಮಾಡಿ ಆಮೇಲೆ ಬುತ್ತಿನ ಓಪನ್ ಮಾಡುವಂತಹದ್ದು ಇವರ ಒಂದು ಪದ್ಧತಿಯಾಗಿರುತ್ತೆ. ಅಂದರೆ 5 ಜನ ಅದಕ್ಕೆ ಆರತಿ ಮಾಡಾದ್ಮೇಲೆ ಓಪನ್ ಮಾಡೋದು. ಇದು ನಮ್ಮ ದೇವ್ರ ಮನೆ ನೋಡಿ. ಇವಾಗ ನಮ್ಮ ಕಡೆ ಎಲ್ಲ ಅಂದರೆ ಸೌತ್ ಪಾರ್ಟ್ ಆಫ್ ಕರ್ನಾಟಕ ಕಡೆ ಎಲ್ಲ ಹೆಂಗೆ 3 ಜನ ಏನಾದರೂ ಮಾಡಿದ್ರೆ ಒಂದು ದೇವರು ಗುಡಿಗೆ ರೌಂಡ್ ಹಾಕ್ಬೇಕಂದ್ರೆ 3 ಸಲ, ಮರಕ್ಕೆ ರೌಂಡ್ ಹಾಕ್ಬೇಕಂದ್ರೆ 3 ಸಲ, ಈ ಥರ ಅಲ್ವಾ. ಇಲ್ಲಿ ಬಂದು 5 ಜನ, ನಾವಲ್ಲಿ ಯಾವ ಥರ 3 ಜನ ಹಿಡಿತೀವಿ, ಇಲ್ಲಿ 5 ಜನ ಎಲ್ಲದಕ್ಕೂ 5 ಜನ ಮಾಡಿದ್ಮೇಲೆ ಓಪನ್ ಮಾಡಿದ್ದು. ಸೊ ಇಲ್ಲಿ ರಂಜಿತಾ ಯಾರು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಇವಾಗ ಹೇಳ್ತೀನಿ ಕೇಳಿ. ನನ್ನ ಹಸ್ಬೆಂಡ್ ಇದ್ದಾರಲ್ಲ ಸುನಿಲ್, ಅವರ ತಮ್ಮನ ಹೆಂಡತಿ. ನಮ್ಮಿಬ್ರದ್ದು ಮದುವೆ ಒಂದೇ ಸಲ ಆಗಿದ್ದು, ಒಂದೇ ದಿನವೇ ಆಗಿದ್ದು. ಆ ಕಡೆ ಎಲ್ಲ ಜೋಡು ಮದುವೆ ತುಂಬ ಮಾಡ್ತಾರೆ. ಸೊ ನಂದು ಅವ್ರದ್ದು ಒಂದೇ ಸಲನೇ ಮದುವೆ ಆಗಿದ್ದು. ಸೊ ಇವಾಗ ರಂಜಿತಾ ಕನ್ಸೀವ್ ಆಗಿದ್ದಾಳೆ, ಅವಳದು ಇವಾಗ ಸೀಮಂತ ನಡೀತಾ ಇರೋದು, ಓಕೆನಾ. ಸೊ ಅದಾದಮೇಲೆ ಬುತ್ತಿ ಓಪನ್ ಮಾಡಿದ್ರು. ನನಗಂತೂ ನೋಡಿ ನಾನು ಯಾವಾಗ ತಿಂತೀನಿ ಅಂತ ಅನಿಸ್ತಿತ್ತು. ಫುಲ್ ವೆರೈಟಿ ವೆರೈಟಿ ನೋಡ್ಬೋದು. ಚಕ್ಲಿ, ಕರ್ಜಿಕಾಯಿ, ಆಮೇಲೆ ಹುರಕ್ಕಿ ಹೋಳಿಗೆ ಅಂತ. ನಂಗೆ ಎಷ್ಟೊಂದು ಅದ್ರದ್ದು ಹೆಸರುಗಳು ಗೊತ್ತಿಲ್ಲ. ನಾನು ಬಂದು ಮಂಡ್ಯ, ನಾನು ಮದುವೆ ಆಗಿರೋದು ಒಂದು ಬೆಳಗಾವಿಗೆ, ನಿಮ್ಗೆ ಆಲ್ರೆಡಿ ಇದು ಗೊತ್ತಿರಬೇಕು. ಇಲ್ಲಿ ನೋಡಿ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಅವ್ರನ್ನೆಲ್ಲರನ್ನೂ ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತಲ್ವ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ. ಬನ್ನಿ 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 ಅಂತ ಎಲ್ಲ ಹೇಳಿ ಅವ್ರಿಗೆ ಒಂದೊಂದು ತಿಂಡಿ ಕೈಯಲ್ಲಿ ಕೊಟ್ಟು ಕ್ಯಾಪ್ಚರ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತಾರಪ್ಪ ಅಂದರೆ, ಅವ್ರು ಏನು ಬುತ್ತಿ ತಂದಿರ್ತಾರಲ್ಲ ಅದರಲ್ಲಿ ಫಸ್ಟು ದೇವ್ರಿಗೆ, ದೇವ್ರ ಮುಂದಕ್ಕೆ ಅಂತ ಒಂದು ಇಟ್ಬಿಡ್ತಾರೆ. 2 ಇಡ್ತಾರೆ ಯೂಶ್ವಲಿ, ಒಂದು ಇಡೋದಿಲ್ಲ, 2 ಇಟ್ಬಿಡ್ತಾರೆ. ಅದಾದಮೇಲೆ ಏನೇನು ತಂದಿರ್ತಾರಲ್ಲ ಅದನ್ನು ಗಲ್ಲಿ ಮಂದಿ ಅಂದರೆ ಬೀದಿಯಲ್ಲಿ ಇರ್ತಾರಲ್ಲ ಅವರೆಲ್ಲರ ಮನೆಗೂ ಕೊಟ್ಟು ನಾಳೆ ಸೀಮಂತ ಇದೆ ಬನ್ನಿ ಅಂತ ಕರೆದ್ಬಿಟ್ಟು ಬರ್ತಾರೆ. ಅದು ಒಂದು ವಾಡಿಕೆ. ನಾವು ಫಸ್ಟು ತಿನ್ನೋದಿಲ್ಲ, ನಾವು ತಿನ್ನೋದಕ್ಕಿಂತ ಮುಂಚೆಯೇ ಅಲ್ಲಿ ಹೋಗಿ ಎಲ್ಲರಿಗೂ ಕೊಟ್ಟು ಹಂಚಿ ಬಾ ಅಂತ ಹೇಳಿ ಕರ್ಕೊಂಡು ಬರುವಂತಹದ್ದು. ನೆಕ್ಸ್ಟು ಎಲ್ಲರೂ ಎಲ್ಲ ಆಯಿತು. ಅದೆಲ್ಲ ಮಾಡಾದಮೇಲೆ ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ರು. ನಾನು ಮೆಹಂದಿ ಹಾಕ್ಕೊಂಡಿರಲಿಲ್ಲ. ನಾನು ಮೆಹಂದಿ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೆ 11 ಗಂಟೆ. ಮೆಹಂದಿ ಹಾಕೊಳ್ಳೋಕೆ ಕೂತ್ಕೊಂಡೆ. ಅಷ್ಟು ಬೇಗ ನನಗೆ ಒಂದು ಸೌಂಡ್ ಕೇಳಿಸ್ತು. ಪ್ರೀ ವೆಡ್ಡಿಂಗ್ ಅಲ್ಲ, ಪ್ರೀ ವೆಡ್ಡಿಂಗ್ ಅಲ್ಲ, ವೆಡ್ಡಿಂಗ್ ಇದು ವೀಡಿಯೋನ ನೋಡ್ತಾಯಿದ್ರು. ನಾನು ನೋಡಿ ತುಂಬ ದಿನ ಆಯಿತು ಅಂತ ಬಂದೆ. ಬಂದಿದ್ದ ತಕ್ಷಣ ನಮ್ಮ ತಾತದೇ ನಡೀತಾ ಇತ್ತು. ಇವರು ನಮ್ಮ ತಾತ, ಈ ಕಡೆ ಇರೋರು ನಮ್ಮ ಹೆಗಲ ಮೇಲೆ ಟವಲ್ ಹಾಕ್ಕೊಂಡಿರೋರು ನಮ್ಮ ತಾತ, ಈ ಕಡೆ ಇರೋರು ನಮ್ಮ ಮಾವ, ಅಂದರೆ ನಮ್ಮ ಅತ್ತೆ ಅವರ ತಂಗಿಯ ಗಂಡ, ಓಕೆನಾ. ಸೊ ಅದಾದಮೇಲೆ ನೆಕ್ಸ್ಟು ಬಂತು ನಾವು ವಿಡಿಯೋ ಏನದು ನಮ್ಮ ಮದುವೆಯಲ್ಲಿ ನಾವು ಡ್ಯಾನ್ಸ್ ಮಾಡಿದ್ದು, ಅದ್ರದ್ದೇನು ವಿಡಿಯೋ ಬಂತು, ಅದನ್ನು ಸ್ವಲ್ಪ ನಿಮ್ಮ ಮುಂದೆ ಕ್ಯಾಪ್ಚರ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಗೇನಾದರೂ ನನ್ನ ಮದುವೆ ಫೋಟೋ ಬೇಕಂತ ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಆದಷ್ಟು ಏನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಊರಿಗೆ ಹೋದಾಗ, ಓಕೆನಾ? ನೋಡ್ಕೊಂಡು ನೋಡಿಕೊಂಡೆ ನಾನು ಎಲ್ಲ ಮೆಹಂದಿ ಎಲ್ಲ ಹಾಕಿ ಮುಗಿಸ್ಕೊಂಡೆ. ತುಂಬ ಸಿಂಪಲ್ಲಾಗಿ ಹಾಕ್ಕೊಂಡೆ ನಾನು. ನಾನು ಮೆಹಂದಿ ಹಾಕೊಳ್ಳೋಷ್ಟ್ರೊಳಗೆ 12 ಗಂಟೆ ಮೇಲಾಗಿಬಿಟ್ಟಿತ್ತು. ಆಮೇಲೆ ಹೋಗಿ ಮಲ್ಕೊಂಡು ಇನ್ನು ಬೆಳಿಗ್ಗೆ ನೋಡಿ, ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ರಂಗೋಲಿ ಹಾಕ್ತಿದ್ದೆ. ಕಲರ್ಫುಲ್ಲಾಗಿರಲಿ, ಗೊತ್ತಾಗಲಿ ಫಂಕ್ಷನ್ ಇದೆ ಅವ್ರ ಮನೆಯಲ್ಲಿ ಅಂತ ಅನ್ನೋ ಥರ ನಾನು ಎದ್ದು ಬೆಳಬೆಳಿಗ್ಗೆ ಬೇಗನೆ ಹಾಕ್ತಾಯಿದ್ದೆ. ಅದೆಲ್ಲ ಹಾಕಿ ಬೇರೆ ಏನು ಕೆಲಸನೂ ಮಾಡಿಲ್ಲ ಆ್ಯಕ್ಚುಲಿ. ನಾನು ರಂಗೋಲಿ ಅಷ್ಟೇ ಹಾಕಿ, ರಂಗೋಲಿಯೆಲ್ಲ ಹಾಕಿದ್ಮೇಲೆ ನಮ್ಮ ಮನೆಯವರು ಕೂಡ ಬಂದಿದ್ದರು. ಅವರೆಲ್ಲರಿಗೂ ವ್ಯವಸ್ಥೆ ಮಾಡಿ ನಾನು ರೆಡಿಯಾಗಿ ರಂಜಿತಾಗೂ ರೆಡಿ ಮಾಡಿ ಇದೆಲ್ಲ ಮಾಡೋಷ್ಟ್ರೊಳಗೆ ನಂಗೆ ಮನೇಲಿ ಏನು ಕೆಲಸ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಆ್ಯಂಡ್ ತುಂಬ ಜನ ಇದ್ದರು, ಅವರೇ ಎಲ್ಲನೂ ಮಾಡಿಕೊಂಡ್ರು. ಏನು ಕೆಲಸ ಇರಲಿಲ್ಲ ಅಷ್ಟು, ಯಾಕಂದರೆ ಹಾಲಲ್ಲಿ ಮಾಡ್ತಿದ್ದಲ್ಲ, ಎಲ್ಲ ಅಲ್ಲೇ ಮಾಡ್ಕೊಳ್ತಿದ್ರು. ಅದರಿಂದ ಅಷ್ಟೇನು ಮನೆಯಲ್ಲಿ ಕೆಲಸ ಇರಲಿಲ್ಲ. ಅಲ್ಲಿಗೆ ತೊಗೊಂಡು ಹೋಗೋ ಅಂತ ಎಲ್ಲನೂ ಎತ್ತಿಟ್ಕೊಳ್ಳೋದಿತ್ತು ಅಷ್ಟೇ, ನಮ್ಮ ಮನೆಯಿಂದ ಮಾಡುವಂಥದ್ದು ಏನಿರಲಿಲ್ಲ. ಇಲ್ಲಿ ನೋಡಿ ಡೆಕೋರೇಷನ್ ಈ ಥರ ಮಾಡಿದ್ರು. ಅದಾದಮೇಲೆ ನೋಡಿ ನಮ್ಮ ಹುಡುಗಿ ಹೇಗೆ ಕಾಣಿಸ್ತಿದ್ದಾಳೆ, ನಾನು ರೆಡಿ ಮಾಡಿದ್ದು. ಫೋಟೋಶೂಟ್ ನಡೀತಿತ್ತು ಇವ್ರದ್ದು. ನಾವು ಬಂದು ಅದಾದಮೇಲೆ ಇವ್ರದ್ದು ಫೋಟೋಶೂಟ್ ಆಗಿದ ತಕ್ಷಣ ನಮ್ಮದು ಎರಡು ಫೋಟೋ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ತೆಗೆಸ್ಕೊಂಬಿಟ್ಟು, ನಾವು ಫೋಟೋ ತೆಗೆಸ್ಕೊಂಡಿಲ್ಲ ಅಂದರೆ ಹೆಂಗೆ ಅಲ್ವಾ, ದೊಡ್ಡಮ್ಮ ದೊಡ್ಡಪ್ಪ ಆಗ್ತಾಯಿದ್ದೀವಿ. ಸುನಿಲ್ಗೆ ಫೋಟೋ ವೀಡಿಯೋಸ್ ಕ್ರೇಜ್ ಅಷ್ಟೇನಿರಲಿಲ್ಲ, ನನ್ನ ಮದುವೆ ಆದಮೇಲೆ ಬಂದಿದ್ದು. ನೆಕ್ಸ್ಟ್ ಇದು ನೋಡಿ, ಏನೋ ಮನೇಲಿ ಮರ್ತು ಬಂದಿದ್ದು, ಹೋಗಿ ತೊಗೊಬರ್ಬೇಕಿತ್ತು. ಇದೊಂದು TVS ನಿಂತಿತ್ತು. ಸುನಿಲ್ಗೆ ತುಂಬ ಆಸೆ ಇತ್ತಂತೆ, ನಾನು ಒಂದ್ಸಲ ಆದರೂ ಇದ್ರ ಮೇಲೆ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗಬೇಕು ಅಂತ. ನೋಡಿ ಅವ್ರು ಅದಕ್ಕೆ ಈ ದಿನ ಆದರೂ ನಮ್ಮ ಆಸೆನ ನೆರವೇರಿಸ್ಕೊತೀನಿ, ಬಾ ಕುತ್ಕೋ ನೀನು ಅಂತ ಹೇಳಿ ಕರ್ಕೊಂಡು ಹೋದರು. ಅದಾದಮೇಲೆ ನೆಕ್ಸ್ಟ್ ನಾವು ಸ್ಟಾರ್ಟ್ ಮಾಡ್ದೋ ಫಂಕ್ಷನ್. ಆ್ಯಕ್ಚುಲಿ ಸ್ವಲ್ಪ ಫಂಕ್ಷನ್ ಸ್ಟಾರ್ಟ್ ಮಾಡೋಷ್ಟ್ರೊಳಗೆ ಲೇಟೇ ಆಗಿಬಿಟ್ಟಿತ್ತು, ಒಂದು 2:30 ಆಗಿಬಿಟ್ಟಿತ್ತು ನಾವು ಆಲ್ರೆಡಿ ಫಂಕ್ಷನ್ನ ಸ್ಟಾರ್ಟ್ ಮಾಡೋಷ್ಟ್ರೊಳಗೆ. ಪಾಪ ಬಂದವರೆಲ್ಲರಿಗೂ ಹಶ್ವಾಗಿತ್ತು ಅನಿಸುತ್ತೆ, ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಬೇಗ ಬೇಗ ಮುಗ್ದೋಗುತ್ತೆ, ಇದೇನು ಮದುವೆ ಅಲ್ಲ ಅಲ್ವಾ, ಸೊ ಅದರಿಂದ ತುಂಬ ಟೈಮೇನು ತೊಗೊಳ್ಳಲ್ಲ. ಬಂದವರು ಬಂದು ಅರ್ಶಿನ ಕುಂಕುಮ ಇಟ್ಟು ಹಾಗೇ ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಹೋಗ್ತಾರೆ. ಅದರಿಂದ ಅಷ್ಟೊಂದೇನು ಟೈಮ್ ಕನ್ಸ್ಯೂಮಿಂಗ್ ಇರೋದಿಲ್ಲ. ಅದಾದಮೇಲೆ ತುಂಬ ಬೇಗನೆ ಕೂಡ ಮುಗೀತು, ಒಂದು 5 ಗಂಟೆ ಅಷ್ಟರೊಳಗೆಲ್ಲ ಎಲ್ಲ ಮುಗ್ದಿತ್ತು ನಮ್ಮದು. ನಾವು ಲಾಸ್ಟಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೋ. ನಾನು ಅದರದ್ದು ಇಲ್ಲಿ ಹಾಕಿಲ್ಲ, ನಾನು ಲಿಂಕ್ನ ಕೊಡ್ತೀನಿ, ಬೇಕಿದ್ದರೆ ನೀವು ನೋಡಬಹುದು. ಅದೆಲ್ಲ ಆದಮೇಲೆ ಈ ಟೇಬಲೆಲ್ಲ ಡೆಕೋರೇಷನ್ ಮಾಡಿ, ಅಂದರೆ ಅವರು ಏನೇನು ತಂದಿರ್ತಾರಲ್ಲ, ಚಕ್ಲಿ, ಕರ್ಜಿಕಾಯಿ ಇದನ್ನೆಲ್ಲ ಇಟ್ಟಿದ್ದು. ಅದಾದಮೇಲೆ ಸ್ವಲ್ಪ ಸ್ವೀಟ್ಸು, ಸ್ವಲ್ಪ ಹಣ್ಣೆಲ್ಲ ಇಟ್ಟಿದ್ದು. ಇಲ್ಲಿ ಆ್ಯಕ್ಚುಲಿ ನಾರ್ತ್ ಪಾರ್ಟ್ ಆಫ್ ಕರ್ನಾಟಕಲ್ಲಿ ಈ ಥರ ಟೇಬಲ್ ಮೇಲೆ ಇಡೋದೆಲ್ಲ ಕಮ್ಮಿ ಅಂತಲೇ ಹೇಳ್ಬೋದು. ನೀವು ನಮ್ಮ ಕಡೆ ನೋಡಿದ್ರೆ, ಈ ಬ್ಯಾಂಗ್ಳೂರ್ ಸೈಡು, ಮಂಡ್ಯ, ಹಾಸನ್ ಈ ಕಡೆ ಎಲ್ಲ ನೋಡಿದ್ರೆ ತುಂಬ ಎಷ್ಟು ದೊಡ್ಡ ಟೇಬಲ್ ಇಟ್ಟಿರ್ತಾರೆ ಗೊತ್ತಾ? ಅದ್ರ ಮೇಲೆ ತಿಂಡಿ ತಿನಿಸು ಅದೇ ಜಾಸ್ತಿ ಇರುತ್ತೆ. ಇಲ್ಲಿ ಈ ಥರ ಮಾಡ್ತಾರೆ. ಅದಾದಮೇಲೆ ಇವ್ರು ಏನು ತಲೆಗೆ ಹಾಕ್ತಿದ್ದಾರಲ್ಲ, ಅದನ್ನು ದಂಡಿ ಅಂತ ಕರೀತಾರೆ. ಇಲ್ಲಿ ಯಾವುದೇ ಒಂದು ಫಂಕ್ಷನ್ಗಂತೂ ಇವಾಗ ಮಾತುಕತೆ ಹುಡುಗಿ ಇವಳೆ ಅಂತ ಫಿಕ್ಸ್ ಮಾಡೋಕೆ ಹೋಗ್ತಾರಲ್ಲ, ಅವಾಗೂ ಈ ಒಂದು ದಂಡಿನ ಹಾಕ್ತಾರೆ. ಮತ್ತು ಎಂಗೇಜ್ಮೆಂಟ್ ಟೈಮಲ್ಲೂ ದಂಡಿನ ಹಾಕ್ತಾರೆ, ಸೀಮಂತ ಟೈಮಲ್ಲೂ ದಂಡಿನ ಹಾಕ್ತಾರೆ. ಆ ಥರ ಇದೊಂಥರ ಇಲ್ಲಿ ಒಂದು ಕಲ್ಚರ್ ಅಂತಲೇ ಹೇಳ್ಬೋದು, ದಂಡಿ ಮುಡಿಸೋದು. ನಮ್ಮ ಕಡೆ ಏನಂತಂದರೆ ಹಿಂದೆ ಹೂವನ್ನ ಮುಡಿಸ್ಬಿಡ್ತೀವಿ ಬಲ್ಲಿ, ಬಟ್ ಈ ಕಡೆ ಏನಂತಂದರೆ ದಂಡಿನ ಮುಡಿಸ್ತಾರೆ. ಅದಾದಮೇಲೆ ನೆಕ್ಸ್ಟು ಆರತಿ, ಓಕೆನಾ? ಇವ್ರು ಬಂದು ಆರತಿ ಮಾಡದೆ ಯಾವುದೇ ಒಂದು ಫಂಕ್ಷನ್ಸ್ ಕೂಡ ಸ್ಟಾರ್ಟ್ ಆಗೋದೇ ಇಲ್ಲ ಅಂತ ಹೇಳ್ಬೋದು. ಇವರೆಲ್ಲದಕ್ಕೂ ಒಂದು ಆರತಿನ ಮಾಡ್ತಾರೆ. ಎಕ್ಸಾಂಪಲ್ ಹೇಳಬೇಕಂತ ಅಂದರೆ ಇವಾಗ ಬರ್ಡೇ ಇರ್ಬೋದು ಅಥವಾ ಈಗ ರಾಖಿ ಹಬ್ಬ ಇರ್ಬೋದು, ಎಲ್ಲದಕ್ಕೂ ಯಾವುದಿಲ್ಲ ಅಂತಲ್ಲ, ಎಲ್ಲದಕ್ಕೂ. ಅದಾದಮೇಲೆ ಇವರೇ ನೋಡಿ ನಮ್ಮ ಬಳಗ ಅಂದರೆ ನನ್ನ ಸೈಡವರು, ಅಮ್ಮ ಸೈಡ್, ಅಮ್ಮ ಮನೆ ಕಡೆಯವರು. ಇವರು all the way from Mandya ಅಂದ್ಕೊಂಡು ಮಂಡ್ಯದಿಂದ ಬಂದಿದ್ದರು. ಇವ್ರಿಗೂ ಇದೆಲ್ಲ ಹೊಸದೇನೆ, ಒಂದೊಂಥರ ಹೊಸ ಪರಿಚಯಗಳು, ಹೊಸ ಕಲ್ಚರ್ ಅಂತಲೇ ಹೇಳ್ಬೋದು. ಪಾಪ ಅವರು ಎಷ್ಟೋ ಕೆಲಸಗಳಿರುತ್ತೆ, ಅವರೆಲ್ಲ ಕೆಲಸಗಳನ್ನು ಬಿಟ್ಟು ಕೂಡ ಬಂದಿದ್ದರು. ಯಾಕಂದರೆ ತುಂಬ ಒಂದು ಹೋಲ್ ಡೇ ಬೇಕು. ವಯಸ್ಸಾಗಿರೋರೆಲ್ಲ ಬರೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಹೇಳ್ಬೋದು. ನಾನು ಈ ಕಡೆ ಮದುವೆ ಆಗಿರೋದ್ರಿಂದ ಅವರು ಕಾಂಪ್ರಮೈಸ್ ಮಾಡಿಕೊಂಡು ಎಲ್ಲ ಸಲನೂ ಬರೋಕ್ಕಾಗಲ್ಲ, ಬಟ್ ಮೇನ್ ಮೇನ್ ಫಂಕ್ಷನ್ಸ್ ಇದ್ದಾಗಂತೂ ದೆಲ್ ಮೇಕ್ ಶೂರ್ ನಾನು ಬರ್ತೀನಿ ಅನ್ನೋ ಥರ ಬಂದಿರ್ತಾರೆ. ಅವರೆಲ್ಲ ಬಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಆಯಿತು ನಮ್ಮದು. ಅದಾದಮೇಲೆ ನಮ್ಮ ಮೈದ್ನ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಬಂದು ಅವ್ರನ್ನ ನೆಕ್ಸ್ಟ್ ಎಷ್ಟು ರೇಗಿಸಿದ್ದಾರೆ ಅಂತ ಅಂದರೆ ನಾನು ಸೈಡಲ್ಲಿ ಕುತ್ಕೊಂಡು ನಗ್ತಾ ಇದ್ದೆ.
ಆಂಟಿ, ಹುಡ್ಗನ ಹುಡ್ಗಿನ ಯಾರಿಗೆ ಓಟ? ಹುಡುಗಿ. ಅತ್ತೀರಿ, ವಾಸಂತಿ ಅತ್ತೀರಿ, ಹುಡ್ಗನ ಹುಡ್ಗಿನ ಓಟ? ಹುಡ್ಗ, ಹುಡ್ಗ. ಚಿನ್ನಿರಿ, ಹುಡ್ಗನ ಹುಡ್ಗಿನ?
ಹುಡುಗಿ.
ಅಂಕಲ್ ರೀ, ಹುಡ್ಗನ ಹುಡ್ಗಿನ? ಹುಡ್ಗಿ ಬೇಕಾ? ಅತ್ತೇರಿ, ಹುಡ್ಗನ ಹುಡ್ಗಿನ? ಹುಡ್ಗ. ಇವ್ರ ತಂದೆಯವರು, ಹುಡ್ಗನ ಹುಡ್ಗಿನ?
ಟ್ವಿನ್ಸ್.
ಟ್ವಿನ್ಸ್. ಹಬ್ಬ, ಇಂಥವೆಲ್ಲ ನಾಟಕ ಇಲ್ಲ, ಹೇಳ್ಬೇಕು ಹುಡ್ಗ ಹುಡ್ಗಿ.
ಯಾವ್ದಾದ್ರೂ ಖುಷಿ.
ಹಂಗಂತೀರಿ? ಆಂಟಿರಿ, ಹುಡ್ಗ ಹುಡ್ಗಿ, ಹುಡ್ಗ ಬೇಕಾ ಹುಡ್ಗಿ ಬೇಕಾ? ಎರಡು ಬೇಕಾ? ಯಾವ್ದಾರ ಒಂದ್ ಹೇಳ್ಬೇಕಾ? ಹಾ, ಒಂದ್ ಹೇಳ್ಬೇಕಾ?
ಹುಡುಗಿ ಬೇಕಾ ಆಂಟಿರಿ? ಹುಡುಗ ಹುಡುಗಿ? ಹುಡುಗ ಬೇಕು. ಹಾ, ಹುಡುಗಿ ಅವ್ರ ಅಮ್ಮನ್ ಕೇಳೋಣ ಅಲ್ಲ, ಪಾಪುವಿನ ಅಮ್ಮನ್ ಕೇಳೋಣ. ಹುಡುಗನ ಹುಡುಗಿನ? ಹುಡುಗಿ ಬೇಕು. ಅತ್ತಿ, ಹುಡುಗ ಬೇಕೋ ಹುಡುಗಿ ಬೇಕು ನಿಂಗ? ಹುಡುಗ. ನಿಂಗ ಹುಡುಗ ಬೇಕೋ ಹುಡುಗಿ ಬೇಕಾ? ಹುಡುಗಿ ಬೇಕಾ? ನಿಂಗ ಹುಡುಗ ಬೇಕಾ? ಅವಾಗ ಅಂಕಲ್ ಅವ್ರೆ, ಹುಡುಗ ಬೇಕಾ ಹುಡುಗಿ ಬೇಕಾ?
ನನಗೆ ಮೋಸ್ಟ್ ಕಾಮನ್ಲಿ ಹುಡುಗ ಇರ್ಲಿ ಈ ಸರ್ತಿ, ಯಾಕಂದ್ರೆ ಹುಡುಗಿ ಇದೆ ನನಗೆ ಆಲ್ರೆಡಿ.
ಅಕ್ಕ, ನಿಂಗೆ ಹುಡುಗಿ ಬೇಕಾ ಹುಡುಗ ಬೇಕಾ? ನಮ್ದು ಯಾವತ್ತಿದ್ರು ಹುಡುಗಿಗೆ ಹುಡುಗಿ ಬೇಕು, ಮಗಳು ಬೇಕು ನಂಗ. ಕೊನೆಯದಾಗ ನೀವ ಹುಡುಗಿ ಬೇಕಾ ಹುಡುಗ ಬೇಕಾ? ಹುಡುಗ ಬೇಕಾ? ಹುಡುಗ ಬೇಕಾ ಹುಡುಗಿ ಬೇಕಾ?
ನಮಗ್ರೆ?
ಹಾ.
ಹುಡುಗ ಹುಡುಗ.
ಹುಡುಗ ಬೇಕಾ?
ನೆಕ್ಸ್ಟು ಫಂಕ್ಷನ್ಸ್ ಎಲ್ಲ ಮುಗೀತು. ಇಲ್ಲಿ ನೋಡಿ ಬಲೂನ್ಸ್ ಎಲ್ಲ, ನಮ್ಮ ಮನೇಲಿ ತುಂಬ ಮಕ್ಕಳಿದ್ರು, ಆಟ ಆಡೋಕ್ಕಾಗುತ್ತೆ ಅಂತೇಳಿ ಆ ಬಲೂನ್ಸ್ ಎಲ್ಲ ಕಾರ್ ಮೇಲೇ ಕಟ್ಕೊಳ್ತಾ ಇದ್ದರು. ಅಂದರೆ ಹಾಲ್ ಇದ್ದಿದ್ದು ನಮ್ಮ ಮನೆ ಹತ್ರನೇ, ನಮ್ಮೂರಲ್ಲೇ ಒಂದು 1 ಕಿಲೋಮೀಟ್ರ್ ಆಗುತ್ತೇನೋ ಅಷ್ಟೇ ಮ್ಯಾಕ್ಸಿಮಮ್ಮು, ಅಷ್ಟು ದೂರನೂ ಆಗೋದಿಲ್ಲ. ನಮ್ಮತ್ತೆ ಅಂತೂ ಫಂಕ್ಷನಲ್ಲಿ ಎಲ್ಲ ಓಡಾಡಿ ಫುಲ್ ಸುಸ್ತಾಗಿದ್ದರು. ಎಲ್ಲರದನ್ನು ಲಾಸ್ಟಲ್ಲಿ ಹಂಗೆ ಒಂದು ಕ್ಲಿಪ್ ತೊಗೊಂಡು, ಇವರೇ ನೋಡಿ ನಮ್ಮ ಚಿಕ್ಕತ್ತೆ. ಅದಾದಮೇಲೆ ನೆಕ್ಸ್ಟು ನಮ್ಮ ಮನೆಯವ್ರು ಅವತ್ತೇ ಹೊರಟಿದ್ರು, ಅವತ್ತು ಬೆಳಿಗ್ಗೆನೇ ಬಂದು ಅವತ್ತೇ ಹೊರಟಿದ್ರು. ಸೊ ಕಳಿಸ್ಕೊಡ್ತಾಯಿದ್ದು. ಇನ್ನು ನೆಕ್ಸ್ಟ್ ಡೇಗೆ ಅಂತ ಅಂದರೆ ರಂಜಿತಾಗೆ ಹೊಸ್ಲು ಪೂಜೆ ಮಾಡಿಸಿ ಅವ್ರ ತವ್ರ ಮನೆಗೆ ಕಳಿಸ್ತು. ಇನ್ನು ಡೆಲಿವರಿ ಮಾಡಿಕೊಂಡು ಮಗುನ ಕರ್ಕೊಂಡು ತೊಟ್ಲುನ ತೊಗೊಂಡೇ ಇನ್ನು ರಂಜಿತಾ ವಾಪಸ್ ಬರೋದು. ಇನ್ನು ಒಂದು 7 ತಿಂಗಳು ಮಾತಂತಲೇ ಹೇಳ್ಬೋದು. ಸೊ ಓಕೆ, ಇಲ್ಲಿ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.